ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ, ನಾವು ಪುಣ್ಯಕ್ಷೇತ್ರ ಪರಿಚಯ ಮಾಡುತ್ತಾ ಹಿರಿ ಕಲಾವಿದರನ್ನ ಗುರುತಿಸುತ್ತಾ ಹೀಗೆ ಹೊರಡ್ತಾ ಇದ್ದೇವೆ. ಆದ ಕಾರಣಕ್ಕಾಗಿ ನಮ್ಮಲ್ಲಿರುವಂತ ಕಲಾವಿದರನ್ನು ಕೂಡ ನಾವು ಗುರುತಿಸಿ ನಿಮ್ಗೆ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ನೀವೆಲ್ಲ ನೋಡಿರ್ಬೋದು, ಯಾಕಂತಂದ್ರ ಒಂದಾನೊಂದು ಕಾಲದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಸಾಕಷ್ಟು ಗಡಿ ಭಾಗಗಳಲ್ಲಿ ಪ್ರಸಿದ್ಧವಾದ ಹಾಡಿಕೆ ಮಾಡಿರುವ ಕಲ್ಲಪ್ಪನ ಅಂತೇಳಿ, ಕಲ್ಲಪ್ಪನ ಮ್ಯಾಳ ಅಂತೇಳಿ ಎಲ್ಲಾ ಕಡೆ ಕೂಡ ಪ್ರಸಿದ್ಧವಾಗಿತ್ತು. ಅದೇ ಕಲ್ಲಪ್ಪನ ಅಂದ್ರೆ ಕಲ್ಲಪ್ಪ ಸರ್ ಅವ್ರ ಜೊತೆ ನಾವು ಇವತ್ತಿಲ್ಲಿ ಅದೇವಿ. ಅವ್ರದ್ದು ಸ್ವಲ್ಪ ಆರೋಗ್ಯದಾಗ ಹೇರ್ಪೇರ್ ಐತಿ, ಹಿಂಗೆ ನಡ್ದದ ಜೀವನದಾಗ. ಯಾಕಂದ್ರ ದೇವ್ರ ಎಲ್ಲಾ ಕೊಟ್ಟಾನ, ಬಟ್ ಎಲ್ಲೋ ಒಂಥರ ಮಾನಸಿಕವಾಗಿ ಏನಾರ ಒಂದ್ ಇಟ್ಟಿರ್ತಾನ ಅನ್ನೋದೊಂದ್ ಅದಲ್ಲ, ಅದೇ ರೀತಿ ಎಲ್ಲ ಕೂಡ ದೇವ್ರ ಕೊಟ್ಟಾನ ಅನ್ನುವಂತ ಒಂದು ವಿಷಯ ಅದ. ಅವ್ರ ಜೀವನದ ಆಗು ಹೋಗು ಮತ್ತು ಅವ್ರು ನಡೆದು ಬಂದಿರುವಂತ ಹಾದಿ ಯಾವ ರೀತಿ ಇದೆ, ಮತ್ತ ಅವ್ರ ಇಷ್ಟೆಲ್ಲಾ ಹಾಡಿಕೆ ಮಾಡಿ ಇಷ್ಟೆಲ್ಲಾ ಓದಿ ಇಷ್ಟೆಲ್ಲಾ ಬರ್ದಿರುವಂತ ಇದನ್ನಿದ್ರು ಕೂಡ ಏನೇ ಮಾಡಿದ್ರು ಕೂಡ ಒಂದನೇತನು ಕೂಡ ಸಾಲಿಗೆ ಹೋಗೇ ಅಲ್ರಿ.
ಇಲ್ಲ ಇಲ್ಲ.
ಹೆಬ್ಬಟ್ಟಿನ ಮನುಷ್ಯರವರು. ಯಾಕಂತಂದ್ರೆ ಹೆಬ್ಬಟ್ಟಿನ ಮನುಷ್ಯರಿಗೆ ಯಾಕಿಷ್ಟ ಜ್ಞಾನ ಇರ್ತದ ಅಂತ ಕೇಳಿದ್ರ, ಕವಿರತ್ನ ಕಾಳಿದಾಸನ್ ತರ ಅವ್ರಿಗೂ ಆ ಟೈಮದಲ್ಲಿ ದೇವ್ರವ್ರ ಮ್ಯಾಲೆ ನಂಬಿಕೆ ಇಟ್ಟು ಒಂದು ಆಶೀರ್ವಾದ ರೂಪವಾಗಿ ಕೊಟ್ಟಿರ್ತಾನ. ಅದನ್ನ ಇವ್ರು ಮುಂದುವರ್ಸ್ಕೊಂಬಂದು ಇವತ್ತು ಕಲೆಯನ್ನ ಕಾಯಕ ಮಾಡ್ಕೊಂಡು ಇವತ್ತು ದೇವ್ರೆಲ್ಲಾ ಕೊಟ್ಟದ ಕಾಲಕ್ಕಾಗಿ ಹಂಗೆ ನಡ್ದಾದ. ಅವ್ರ ಜೀವನ ಹೇಗೆ ನಡೀತವ ಅನ್ನೋಂಥದ ಅವ್ರ ಜೊತೆ ನಾವು ಮಾತಾಡ್ಕೊಂತ ಹೋಗೋಣ. ನಮಸ್ಕಾರ ಸರ್, ಆರಾಮದಿರಲ್ರಿ?
ಹ್ಞೂ ಸರ್, ಆರಾಮ ಸರ್, ನೀವು ಆರಾಮದ?
ಹಾ, ಆರಾಮದಿರಿ. ಹೆಂಗೇನ್ ನಡ್ದದ್ರಿ ಎಲ್ಲ ರೀ?
ಫಸ್ಟ್ ವ್ಯವಸ್ಥೆ ಐತ್ರಿ.
ಹಾ ಹಾ ರೀ.
ಫಸ್ಟ್ ನಾವು ಹಾಡು ಕಲ್ತು ಮ್ಯಾಗ ಹೋಗ್ಬೇಕಾದ್ರೆ ನಮ್ಮ ಒಬ್ಬರು ಹೂವು ಅಂತೇಳಿ ದೇವ್ರ ಹೂವು ಅಂತಾರೆ.
ಹಾ ಹಾ ರೀ. ಓಹೋ ಹಾ ಹಾ ರೀ.
ಅವ್ರು ನಮಗೆ ಹಾಂ ಕೇಳ್ದವ್ರು, ಅವ್ರು ನಮ್ಮ ಅಮ್ಮನ ಆಗ್ಬೇಕ್ರಿ.
ಇಲ್ಲವ್ರೇನ್ರಿ ಕೇರಳವ್ರಿ ಹೋನಂತ? ಹಾ
ಹಾಂ, ಅವ್ರೇ ಮಾರ್ಗದ ಮುಖಾಂತರ ನಮಗೆಲ್ಲ ಹಾದಿ ತೋರಿಸಿದ್ರು ಮುಂದೆ.
ಹಾ ಹಾ.
ಆ ಹಾದಿ ಮುಂದೆ ತೋರಿಸಿ ದೊಡ್ಡವ್ರು ಎಲ್ಲರೂ ಅವರ ಇವರ ಭಾಳ ಮಂದಿ ಆಟ ಬಿಡ್ರಿ.
ಓ
ಅದ್ರ ನಮ್ಮ ಫಸ್ಟ್ ಮೇಲಕ್ಕೆ ಬಂದವ್ರು ಅಂದ್ರೆ ಅವರಿಂದ ರೀ.
ಅವರಿಂದನ ರೀ.
ಹಾಂ, ಅವರಿಂದ ರೀ. ನಮಗೇನೋ ಹಿಂದೆ ಎಲ್ಲಿ ಹೋದಲ್ಲಿ ಬಂದಲ್ಲಿ ಆಶೀರ್ವಾದ ಅಂದ್ರೆ ದೇವ್ರು ಬಿಟ್ಟರೆ ಗತಿ ಯಾರಿಲ್ಲ, ಯಾರಿಲ್ಲ.
ದೇವ್ರ ಬಿಟ್ರೆ ಗತಿ ಯಾರು?
ಅವಾಗ ಮೈ ನಮ್ಗೆ ಸ್ವಲ್ಪ ಅನುಕೂಲ ಮಾಡಿದ.
ಹಾ.
ನಾ ಹೆಬ್ಬಟ್ಟಾಗ ಇದ್ರು ಕೂಡ ಮಂದಿ ನಂಗೆ ಗೆಲುವು ಕೊಟ್ಟರು. ಎಂತೆಂಥ ಮ್ಯಾಳಗಳು ಇದ್ರ ಸಕಟ ಹಾಡ್ಕಿ ಜಾಸ್ತಿ ಕೊಡ್ತಾರೆ.
ಒಂದು ಇದು ರೆಸ್ಪೆಕ್ಟ್ ಜಾಸ್ತಿ ಕೊಡ್ತಿದ್ರಲ್ಲ. ಹಾ ರೀ. ಅಂದ್ರೆ ಈಗ ನಿಮ್ಗ್ರಿ ಒಂದು ಖುಷಿ ವಿಚಾರ ಏನಂತಂದ್ರೆ, ಈಗ ಮೇಲ್ನಾಡ್ದಾಗ ಇಲ್ಲಿ ಕಡೆ ಅಂದ್ರೆ ಈ ಕಡೆ ಎಷ್ಟೋ ಮೇಳಗಳಾಗೋದು, ಎಷ್ಟೋ ಮೇಳಗಳು ಹೋದ್ರಿ.
ಹ್ಞೂ ಹ್ಞೂ
ಬಟ್ ಇಲ್ಲಿಂದ ನೀವು ಸಾಕಷ್ಟು ಕರ್ನಾಟಕ, ಮಹಾರಾಷ್ಟ್ರ ಮತ್ತ ಮೇಲ್ನಾಡ್ತ ಅಂದ್ರೆ ತೆಳನಾಡ್ತನ ಎಲ್ಲಾ ಕಡೆ ಹಾಡಿಕೆ ಮಾಡಿದ್ರಿ ನಿಮ್ಗೆ.
ಎಲ್ಲ ಕಡೆ
ಅಂದ್ರೆ ನಿಮ್ಗ ಅದಷ್ಟ ಎಷ್ಟ್ ಖುಷಿ ಕೊಡ್ತದ್ರಿ ಅದ ಕಡೆ ಎಲ್ಲ ಹಾಡಿಕೆ ಮಾಡಿದ ಒಂದು ಸಮಾಧಾನ ಅನಸ್ತದ್ರಿ?
ಏ ಸಮಾನ ಅಲ್ರಿ, ನೀವು ನಮ್ಮ ಸಂಸಾರದಾಗ ಸಮಾಧಾನ ಇಲ್ಲ.
ಹಾ ರೀ.
ಇವತ್ತು ಸತ್ಸಂಗ ನಾವು ಹೊರತಿರ್ತೀವಿ, ಇವತ್ತು ಬೋರ್ಡ್ ಕಟ್ಕೊಂಡು ನಾವು ಗಾಡಿ ಬಿಟ್ಟು ನಮ್ಮ ಜೀವನದಾಗ ಏನು ಎಲ್ಲಾನು ಹಿಂದಿಂದ ಹೊತ್ತು ಹೊಟ್ಟು ಮಟ್ಟ ಭಗವಂತರ ಸೇವಾ ಅಚ್ಚುಕಟ್ಟು.
ಹಾ ಹಾ ರೀ. ಮರ್ತ ಬಿಡುದ್ರಿ. ಹಾ ಹಾ ರೀ.
ಮತ್ತೆ ಹೆಂಗ್ರಿ ಇಂಡಿ ಬಿಜಾಪುರ ಭಾಗದಾಗ ಹಾಡ್ಕಿರಿ ಸಾಕಟ್ಟು ಮಾಡಿರಿ,
ಹಾ ರೀ. ಹಾ, ಅದ ನಾವ್ ಅಂತಿದ್ರ ಅಂದ್ರೆ ಇಂಡಿ ತಾಲೂಕದಾಗ ಸಾಕಷ್ಟು ನೀವು ಭಂಡಾರ ಆಡಿದಿರಿ.
ಭಾಳ ಹಾಡಿದ್ರಿ.
ಅಂದ್ರ ಅತಿ ಹೆಚ್ಚು ಆಡಿರೋದ ಇಂಡಿ ತಾಲೂಕದಾಗ
ಬಾಗಲ
ಹಾಗೆ
ಇಂಡಿ ಬಾಗಲಕೋಟೆ.
ಅನಸ್ತದ್ರಿ ನಮ್ಗ. ಇಂಡಿ ಮತ್ತ್ ಬಾಗಲಕೋಟೆ.
ಬಾಗಲ
ಇಂಡಿ ಬಾಗಲಕೋಟೆ ಹಾಡಿ ಮಂಡಿ ಅಲ್ಲಿಟ್ಟು ಕಲಾಕಾರ ಕಿಮ್ಮತ್ತು ಕೊಡ್ತಾರೆ.
ಹಾ ರೀ.
ಮತ್ತು ಹಾಡಿಗೆ ಭಾಳ ಚಂದ.
ಮಂಡ್ಯಕ್ಕೆ ಭೀ ಹೋಗಿದ್ದೆಲ್ಲ.
ಮಂಡ್ಯಕ್ಕೆ ಒಂದು ಸಲ ಹೋಗಿದ್ದು, ಮಂಡ್ಯಕ್ಕೆ ಹೋಗಿದ್ದು,
ಹಾಸನ, ಮಂಡ್ಯ.
ಹಾ
ಹಾಸನಕ್ಕೆ ಹೋಗಿದ್ದು, ಹಿರೇಕೆರೂರ, ಆಮೇಲೆ ಸವಣೂರು ರೀ.
ಹಾ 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 ರೀ ಸರ್.
14 ವರ್ಷ ಸ್ಟೇಜ್ ರೀ ನಂದು ಸವಣೂರು.
ಯಾವ್ದ್ರಿ ಅದು? ಸವಣೂರು ದುರ್ಗಮ್ಮನ ಜಾತ್ರೆ ಅಂತೇಳಿ
ಹಾಂ,
ದುರ್ಗಾದೇವ್ರಿ ಒಂದೇ ಸ್ಟೇಜ್ ರೀ,
ಪ್ರಸಿದ್ಧ ಆ ಜಾತ್ರೆ.
14 ವರ್ಷ
ಬೇರೆ ಬೇರೆ ಮ್ಯಾಳ್ಗಳು ಹಾಕ್ತೀರಿ.
ಹಾ,
ಆದ್ರ 14 ಬಾರಿ ಎಲ್ಲ ನಮ್ಮನ ರೀ.
ಪಿಕ್ಚರ್ ನಮ್ಮ ಮ್ಯಾಲ ಒಂದು
ನಿಮ್ದು ಒಂದ ಮ್ಯಾಳ್ರಿ, ಆ ಕಡೆ ಆ ಕಡೆ ಚೇಂಜ್ ಮಾಡೋದ್ರಿ.
ಹಾ, ಅವ್ರು ಬೇರೆ ಬೇರೆ ಚೇಂಜ್ ಮಾಡ್ತೀರಿ.
ಅಂದ್ರ ಅಷ್ಟ ಹಂಗ.
ಹಾ, ಕಿಮ್ಮತ್ತು ಕೊಡ್ತೀರಿ ರೀ.
ಅಷ್ಟು ನಂಬಿಕೆ ಇಟ್ಟಿರಿ ಅವ್ರು. ಮುಂದೆ ಸವಣೂರು ರೀ, ಹಿರೇಕೆರೂರ, ಅಲ್ಲಿ ಕಬ್ಬರು ಗುರಪ್ಪ ನಮಗೆ ಹಾಡಿಗೆ ಭಾಳ ಬಿರ್ಸಾದ್ರು ರೀ.
ಹಾ ರೀ. ಹ್ಮ್ ಹ್ಮ್.
ಮುಂದೆ ಅಲ್ಲಿಂದ ಹಳ್ಳಿಕೇರಿ, ಹಳ್ಳಿಕೇರಿಗೆ ಭೀ ಅಲ್ಲೂ ಹಳೂರು ಎಲ್ಲಪ್ಪ ನಮ್ಗೆ ಅದು ಅಲ್ಲೂ 4 ವರ್ಷ ಮಾಡಿದ್ರು ಹಳ್ಳಿಕೇರಿ.
ಓ
ಮುಂದೆ ಹಂಗಾಗಿ ಈ ಕಡೆ ಹೊಸಪೇಟೆ ರೀ, ಕಬ್ಬು ಕಬ್ಬರು ಗುರಪ್ಪ ನಮ್ಗೆ.
ಹಾ ಹಾ ರೀ, ಹೊಸಪೇಟೆ ಸೈಡಲ್ಲೂ ಕೂಡ. ಓ
ಮುಂದೆ ಹಂಗಾಗಿ ನೀವು ಹೇಳ್ದಂಗೆ ಮಸ್ತರ ಹೇಳ್ದಂಗೆ ಬಾಗಲಕೋಟೆ ಜಿಲ್ಲಾದಾಗ ರೀ ಲೆಕ್ಕ ಇಲ್ಲ.
ಹಾ ರೀ.
ಆ ಮಣ್ಣೂರು ಹುಡುಗಿಯರು ಹೆಣ್ಮಕ್ಳು ಹಾಡ್ತಾರಲ್ಲ, ಅವ್ರಿಗೆ ನಮಗೊಂದು ನನಗೆ ಅನಿಸಿ ಮಟ್ಟ ಒಂದು 50 ಭಟ್ರ ಮ್ಯಾಗ ಅದ್ರಿ.
ಹಾ, ಹೆಣ್ಮಕ್ಳು ಅವ್ರಿಗೆ ನಿಮ್ಗಾರಿ, ಮಣ್ಣೂರದವ್ರಿಗೆ ನಿಮ್ಗಾರಿ.
ಹಾಂ, ಒಳಗಿಲ್ಲ ಮಣ್ಣೂರ್ದ ನಮ್ಮ ರೀ. ಮತ್ತು ಅಲ್ಲಿಂದ ಮುಂದೆ ಇಂಗ್ಲೀಷ್ವರ ಜಕಾನ್ ಮಸ್ತ ಇಂಗ್ಲೀಷ್ವರ ಸಿರ್ಸಲ್ಲಿ ನಿಮ್ಮಲ್ರಿ.
ಹಾ ಹಾ ರೀ.
ಮುಂದೆ ಸಲ ಹಿಂಬರ್ ಸಗಟ್ ಹಾಡಿದ್ರಿ.
ಹ್ಞೂ ರೀ.
ಅವರಿಗೆ ನಮಗೆ ಭಾಳ ಸಲ ಬನ್ನಿ ಇಲ್ಲಿ
ಹಾಡಕ್ ಬಂದಿಲ್ಲ ನೋಡ್ರಿ ಅವ್ರು.
ಹ್ಞೂ ರೀ.
ಶಿರಗಾಂವ್ದಾಗ
ಹಾ.
ಹ್ಞೂ ರೀ.
ಒಂದು ಸಲ ಹಾಡು ಹೇಳಿದ್ರೆ ಅಲ್ಲೇನು ಶಿರಗಾಂವ್ದಾಗ ಏನು ಬಿರ್ಸ್ ಹಾಡಿಗೆ ಇಲ್ಲ.
ಕೇರೂರ್ಗೂ ಬಂದಿಲ್ರಿ ಅವ್ರು. ಕೇರೂರ್ಗೆ ಬಂದಿಲ್ರಿ. ಹಾಂ ರೀ.
4 ವರ್ಷ ಬರ್ತಾಂದ್ರೆ ಬಂಡ್ರ ಇಲ್ಲ.
ಆದ್ರ ನಾವು ನಿಮ್ಮ ಹಾಡ್ಕಿ ಕೇಳಿದೇವ್ರಿ, ಭಾಳ ಕಡೆ ಹಾಡ್ಕಿ ಕೇಳಿದೇವು.
ಹಾಂ,
ಅಂದ್ರ ನೀವು ಆ ಟೈಮ್ದಾಗ ನನಗ ನೋಡಿದ ಪ್ರಕಾರ ಅಂತಂದ್ರ ಇವ್ರ ದೋತ್ರ ಗೀತ್ರ ಉಟ್ಕೊಂಡು ಚಾಳಿ ಗಿಳಿ ಬಿಟ್ಟು ಬಂದ್ ನಿಂತ್ರಪ್ಪ ಅಂತಂದ್ರ ಒಂಥರ ನೆದರಾಗ್ಬೇಕ್ ಹಂಗ ಬಂದ್ ನಿಲ್ತಿದ್ರು ಅವ್ರು.
ಹಾ
ಇಲ್ಲಿ ಇಟ್ಕೋಬೇಕಾರೆ
ಬಂದ್ ಹಿಂಗ ಸ್ಟೇಜ್ ಮೇಲೆ ಏರ್ ಹಿಂಗ್ ನಿತ್ರ ತಿಳ್ಕೊರ್ ನೀವ, ಎಂತದು ಮ್ಯಾಳ ಇಲ್ರಿ.
ಹಾ
ಕೆರೂರ್ ಕಲ್ಲಪ್ಪನ ಅಂದ್ರ ಸಾಕು, ಒಂದ್ ಸ್ವಲ್ಪ ಒಳಗಡೆ
ಹಾ, ಅಭಿಮಾನ
ಎಲ್ಲಿ
ದುಗ್ದುಗ್ ಇದ್ದ.
ಭಾಳ ರೀ.
ಹಾ, ಅಭಿಮಾನ ಬಹಳ ರೀ. ಅಂದ್ರ ಅಷ್ಟೊಂದು ನೀವು ಹಾಡ್ಕಿ ಮಾಡಿ ಬೆಳೆದಿರಲ್ರಿ.
ಹೌದ್ರಿ.
ಆಯ್ತ್, ಈಗ ನೀವು ಎಷ್ಟ ಇವ್ರು ಎಷ್ಟ್ ವರ್ಷ ಆತ್ರಿ ಇವ್ರ ಜೊತೆ ನೀವು ಕೂಡಿ ಹಾಡ್ಕಿ?
ಇವ್ರಾಗ
ನಾವು 2002ರಿಂದ ರೀ, ನಾವು ಒಂದು 15 ವರ್ಷ ತನಕ ಕಾರ್ಯಕ್ರಮ ಮಾಡಿದ್ವಿ.
ಹಾ ರೀ. ಕಾರ್ಯಕ್ರಮ.
ಹಾ,
ಮಾಡಿದ್ರೆ ಮತ್ತೆ ಏನಾದ್ರು ಮುಂದೆ ಇವ್ರು ಮತ್ತೆ ಏನು ಬಂದ್ರಲ್ಲ ಸ್ವಲ್ಪ ನಮ್ಮ ಮತ್ತೆ ಆನಿ ಬಲ ಬಂತು.
ಹಾ ರೀ. ಹ್ಮ್ ಹ್ಮ್.
ಶಿಕ್ಷಣ ಇಲ್ರಿ ನಮ್ಗೆ, ಇವ್ರು ಶಿಕ್ಷಣಗಾರ.
ಹಾ, ಶಿಕ್ಷಣ ರೀ.
ಹಾಂ, ಮತ್ತು ಸೈಡ್ ಫುಲ್ ನಂಗೆ ಸಪೋರ್ಟ್ ಸಿಕ್ತು.
ಹಾ ಹಾ ರೀ.
ಅದು ಅದೇ ಥರ ನೀನು ಸಪೋರ್ಟ್ ಮೀಡಿಯಾ ಹಂಗೆ ಫುಲ್ ಫುಲ್ ಸಪೋರ್ಟ್ ಆದ್ರಿ.
ಹಂಗ ಸಪೋರ್ಟ್ ಇದನ್ನಾಗ್ಬಿಟ್ಟು
ಮತ್ತು ಅಭಿಮಾನ ಭಾಳ ರೀ.
ಅದ ರೀ. ಅಂದ್ರ ಈಗ ನೀವು ಫಸ್ಟ್ ಏನ ನಿಮ್ಮದ ಅಂದ್ರ ನೀವ ಹಾಡ್ತಿದ್ರಿ ಮುಂದ ಪೈಲ ರೀ?
ಹೌದು, ಫಸ್ಟ್ ನಾನು ಹಾಡ್ತೇನೆ.
ಹಾ ಹಾ ರೀ.
ಹಾಡಕ್ಕೆ ಅದು ಭಾಳ ವರ್ಷ ಅದ ಅಗದಿ ಹಗರಿದ್ದಾಗ ನನ್ನ ಸರ್ವಿಸ್ದಾಗ ಒಂದು 30 ವರ್ಷ ಮೇಲ್ಪಟ್ಟ ಐತಿ.
30 ವರ್ಷ.
ಅದ್ರನ್ನ ಹಿಂದಿನಲ್ಲಿ ಬಿಟ್ಟಿನ.
ಓ,
ಆ ಕುರಿಯಾಗ ಇದ್ದು, ಕುರಿ ಚಾಕ್ರಿ ಇದ್ದು.
ಕುರಿಗೊಳದಾಗಿದ್ರಿ?
ಹಾಂ, ಕುರಿ ಕಾದ ಕುರಿ ಭಾಳ ಸರ್.
ಕುರಿ ಎಷ್ಟು ವರ್ಷ ಕಾದ?
ಅಲ್ಲಿಯೂ ಒಂದು 10 ವರ್ಷ ಆಗಿ ಬರವ,
ಹಾ
ಹ್ಮ್.
12 ವರ್ಷ 12 ವರ್ಷ ಕುರಿ ಕಾದು ರೀ.
ಹಾ ಹಾ
ಮುಂದೆ ಅಲ್ಲಿ ಚಾಕ್ರಿ ಮಾಡಿ ಬರ್ತಾನೆ ಜೀವನ ರೀ.
ಹಾ.
ಜಗ ಬೇಕಲ್ಲ ಗಾಡಿ ಹಿಂಗೆ ಮಾಡ್ಕೋತ ಮಾಡ್ಕೋತ ಹಂಗೆ ಒಟ್ಟು ಭಗವಾನ್ ಶಿವದಾಗ ರೀ. ಇಂಡಿ ಬಿಜಾಪುರ ಈ ಹನುಮಂತ ಗೌಡ್ರು ಇಬ್ಬರು ಸಕಟ ಅವ್ರು ಸತ ಗುರು ಆದ್ರೆ ಭೀ ಅವರು ನಮ್ಮನ್ನು ಹಾಡಿಕೆ ಇಬ್ರು ಕೂಡಿಸಿ.
ಈಗ್ರಿ ಈಗ ನೀವು ಇಷ್ಟೆಲ್ಲಾ ಹಾಡ್ಕಿ ಮಾಡಿದಾರಲ್ರಿ ತಿರ್ಗಾಡಿ ಎಲ್ಲಾ ಕಡೆನೂ ಹಾಡ್ಕಿ ಮಾಡಿದಿರಿ.
ಹಾಂ ಹ್ಞೂ
ಬಟ್ ಈಗ ಮೊದಲಿಂದಕ ಈಗ ಎಲ್ಲಾರ ನೀವು ಈಗ ಕುತ್ಕೊಂಡಾಗ ಒಂದೊಂದ್ ಸಲ ಹಿಂದ ಆದದೆಲ್ಲ ನೆನ್ಸ್ಕೊಂಡ್ರ ಎಲ್ಲೋ ಒಂಥರ ದುಃಖ ಅನ್ಸ್ತದ್ರಿ.
ಹ್ಞೂ ದುಃಖ ರೀ.
ಹಾ
ಹಾಡಿಕೆ ಸರ್ ಟ್ಯಾಟ್ರದ ಹಚ್ತಾರಲ್ಲ, ಅದು ಬಂದು ಕಿಮ್ಮೆ ಬೀಳ್ತ ನಿದ್ದೆ ಅದು.
ಹಾ ಹಾ. ಹ್ಮ್.
ಇವೇನು ಮಾಡ್ತು ಅಂದ ಈ ನಮ್ಗೆ ತ್ರಾಸ ಅಂದ್ರೆ ಯಾಕ್ರಿ ಅಟ್ಟ ಅದ್ರ ಮ್ಯಾಗ ಒಂದು ಹಂಬಲ ರೀ.
ಹಂಬಲ ಐತ್ರಿ.
ಹಾಂ, ಹಾಡಿಕೆ ಅಂದ್ರೆ ಇವತ್ತು ನೋಡ್ರಿ ನಾ ಸರ ನಿಮ್ಗೆ ಹೇಳ್ದಾರ 6 ರಾತ್ರಿ ಹಾಕೊಂಡು ಹಾಡಿ ನಾನು.
ಅಂದ್ರ ನಾವು ಒಂದು ಸಣ್ಣ ವಿಷಯ ರೀ ಕೇಳಾಕ್ ನಮಗೂ ಏನ್ರ ಸಿಗ್ತದ್ರಿ.
ಕೇಳಿ ಕೇಳಿ.
ಒಂದ್ ದಿನ ಅಂದ್ರ ಹಾಡ್ಕಿಗೆ ಕೂತಾಗ ದೊಡ್ಡ ಪ್ರಮಾಣದಾಗ ಹಾಡ್ಕಿ ನಡ್ದಾಗ್ರಿ, ಏನೋ ಒಂದ್ ಅನಾಹುತ ಅದ ಟೈಮ್ದಾಗ ಹಾಡ್ಕಿ ನಡ್ದದ ಅಂದ್ರ ಮನ್ಯಾಗ ಹಿಂಗ ಏನೋ ಆಗ್ಯದ, ಕಲ್ಲಪ್ಪನ ಬರೀ ನಿಮ್ ಮನ್ಯಾಗ ಹಿಂಗ ಆಗ್ಯದ ಅಂತ ಅಂದ ತಕ್ಷಣ ಅದೇನ್ ಹಾಡ್ಕಿ ಮಾಡೋದ್ ಬಿಟ್ಟ ಬರ್ಲೇ ಇಲ್ಲ ಅಂತೇಳಿ ಒಂದ್ ಎಕಡೋ ಕೇಳಾಕ್ ಸಿಕ್ಕದ್ರ ನಮಗ್ರಿ.
ಹ್ಞೂ ಹ್ಞೂ ಖರೆ ಅದ ಕ್ಯಾಶ್.
ಅಂತದು ಏನಾರ ನಡ್ದದ್ರಿ?
ಹೌದ್ರಿ, ಅದಕ್ಕೆ ಹೊರಡ ಇದ್ದಾರೆ ನಿಡುನಿ ಹಾರು ಸುರೇಶ್ ಕುಲಕರ್ಣಿ ಅವ್ರು ಬಂದಿರ್ರಿ.
ಹಾ ರೀ. ಹಾ ಹಾ ರೀ. ಹಾ ಹಾ ರೀ. ಹಾ ರೀ.
ಅವ್ರು ಬಂದಿಲ್ಲ ಜಾತ್ರೆಗೆ ಕಾಯಂ ಯಕ್ಸಂಬಾ ಅಜ್ಜವ ಬರ್ತಾರೆ ಬರ್ತಾರ್ರಿ.
ಹಾ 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 ಹಾ.
ಅದೇನಾತು ಕುಲಕರ್ಣಿ ನಮ್ಗೆ ಹಾಡಿಕೆ ಇಟ್ಕೊಂಡ್ರಿ, ಇವ ಹುಡುಗ್ರಿ ಇವನ್ ಹೋಗು ಜೀವ.
ಹಾ ಹಾ. ಹಾ ನೋಡ್ರಿ, ಅದ ಅದ ಅನ್ನೋದ್ರಿ.
ಹಾಂ, ಖರೆ ಕರೆಕ್ಟ್ ಇದ್ರಿ ಅದ ಹೋಗು ಬರೋ ಜೀವ.
ಹಾ
ಅವೇನಂದ ಒಂದು ಮಾತ್ರಿ ಅಜ್ಜ, ಅದು ಸತ್ರ ಸಾಯ್ಲಿ ಹೊತ್ರ ಉಳಿದ್ರ ಉಳ್ಳಿ ಆ ನಡು ಒಂದು ಹಾದಿತ್ರಿ, ಹಾದಿ ದಾಟಿಚಿ ಬಂದು ಡಬ್ಬಿ ಬಂದು ನೋಡು ಅಂದ್ರೆ ಅಜ್ಜ ಅವ್ರ ಅವನನ್ರಿ ಇವನು ಬಂದು ಇಲ್ಲಿ ನೋಡಿನಿ ನನಗೆ ಸ್ವಲ್ಪ ದುಃಖ ಬರ್ದು ಹಾಡಿಕೆ ಆಗೋಲ್ಲ.
ಹಾ. ಹಾ ರೀ. ಹಾ ರೀ. ಹಾ ರೀ. ಹಾಡಿಕೆ ಆಗುದು.
ದೊಡ್ಡ ತೇಜ
ಹಾ ರೀ.
ಮಗ ಒಬ್ಬ,
ಮಗ ಒಬ್ಬ ಆಯ್ತೀನಿ ಯಾರು ದೇವ್ರು ಮಾಡ್ತಾ ಮಾಡ್ತಾ ಯಾರು ಕಾಲ್ ಬಿದ್ದ ಅಂದ್ರೆ ಬಂಡಾರ ಹಚ್ಕೊಂಡು ಯಾರು ಹೋಗಿ ನಿಂತಿನ್ರಿ.
ಓಹೋ.
ಕರೆಕ್ಟ್ ಹೇಳ್ದ ಬಾರದಕ್ಕ ಆಗಿದೆ ಅದು.
ಹಾ ರೀ.
ಬಾರಕಾಯಿಂದ ಅಜ್ಜ ಎಲ್ಲ ಕಲ ಬರಮ ಹಾಡಿಗೆ ಮಾಡೋದು ಹೊತ್ತು ಹೊಂಡ್ಬಿಟ್ರೆ ಕಾರ್ಯಕ್ರಮ ಆ ಕಡೆ ಹೊಳ್ಳಿ ನೋಡಿ ಬಿಡ್ರಿ ಬರೋಬರ್ರಿ
ಹಾ ರೀ, ಅಂದ್ರ ಅದ ನಮ್ಗ ಒಂದ್ ಸ್ವಲ್ಪ ಕೇಳಾಕ್ ಸಿಕ್ಕಿತ್ರಿ ಅದು ನಂಬಿಕೆ ರೀ.
ಅದ್ರ ಮೇಲೆ ನಂಬಿಕೆನ ರೀ ಅದ. ಹಾ
ಅಂದ್ರ ರೀ ಇವ್ರ ಹಿಂಗ್ ಮನ್ಯಾಗ ಹಿಂಗ ಆದ್ರೂನು ಕೂಡ ಏನೋ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂನು ಕೂಡ ಇವ್ರ ಹಾಡ್ಕಿ ಬಿಟ್ಟು ಕೆಳಗ್ ಬರ್ಲಿಲ್ಲ,
ಬಿಟ್ಟಿಲ್ರಿ.
ಹ್ಮ್
ಹಾಡ್ಕಿ ಮಾಡ್ಕೊತ ಹೊಂಟ್ರು. ಜನ ಮಾತಾಡ್ತಿದ್ರಿ ಏನಂತ ಹೇಳ್ರೆ, ಹಿಂಗಾದ್ರೂನು ಬರ್ಲಿಲ್ಲ ನೋಡ ಒಂದ್ ಎಷ್ಟ್ ದಿನ ಐತಿ ಅಂತ ಹೇಳಿ ಮಾತಾಡಿದ್ರಿ. ಬಟ್ ದೇವ್ರ ನೋಡ್ಕೊಳಕ್ ಅಂತೇಳಿ ಇದ್ದಲ್ರಿ ಹಿಂದ.
ಹಾ
ಏ ಹಿಂದೆ ಕಾವಲು ಅದೊಂದು ಹಿಂದೆ ಎದ್ದು ಬರ್ಬೇಕು ಮುಂದೆ ಬೆಳಗಾಗಬೇಕಾದ್ರು ಅದೊಂದು ವರಿ ಹಚ್ಚಿ ನೋಡಿ ದೇವರು ಆ ಅಜ್ಜ ಬಾರಿ ಬರ್ತಾರೆ.
ಹಾ ರೀ. ಹಾ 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 ರೀ.
ವರಿ ಹಚ್ಚಿ ನೋಡಿದಾಗ ಇನ್ನು ಅದು ಪಾರ ಹಂಗೇನೆ ಆಗೋಲ್ಲ. ಮತ್ತು ಒಟ್ಟು ಒಂದು ನಂಬಿಕೆ ಏನು ಹಿಡಿ ಮಾಡ್ಕೊಂಡು ಒಂದ ಒಟ್ಟು ಏನು ದಿನಕ್ಕೆ ಆಯ್ತಾರಲ್ಲ ಎಕ್ಸಮ್ಮ ಖಾಯಂ ಇದ್ದಾವ.
ಇದ್ದವ್ರಿ.
ಹಾಂ, ಎಕ್ಸಾಮ್
ಹಾ, ಈಗ ಬರ್ತೀರಿ.
ನಡ್ಕೋತ್ರಿ ಮತ್ತೆ.
ನಡ್ಕೋತ ಮತ್ತು ಕರ್ನಾಟಕ ಬೆಳಿಗ್ಗೆ ಅಮಾವಾಸ್ಯೆ ವಸ್ತಿ ಅಲ್ಲಿ ಕರ್ಲೊಂಡಿಯಾಗ ತನಕ.
ಹಾ ಅದ ರೀ. ಹಾ ರೀ.
ಹಿಂಗಾಗಿ ನಾ ದುಡಿದ್ರಿ ಎಕ್ಸಮ್ಮದ ಕರ್ಲೊಂಡಿ ಲಿಂಗೇಶ್ವರ ನೋಡ್ರಿ ಸತಾ ಇದ್ರ ದೇವ್ರ ಕೂತ್ ಮಾತಾಡ್ದ ಟೈಮ್ದಾಗ ನಂಗೆ ಟೈಮ್ ಎಡಪೈತಿ ಸತ ದೇವ್ರು.
ಒಂದೊಂದ್ಸಲ ನಮ್ಗ ಅನಸ್ತದ್ರಿ, ನಾವ್ ದೇವ್ರನ್ನ ಹೆಚ್ಚ ನಂಬಿದ್ಕ ಹಿಂಗಾಯ್ತೇನೋ ಅಂತೇಳಿ
ಹಾಂ,
ಏ
ನಮ್ಗ ಡೌಟ್ ಬರ್ತದ್ರಿ. ಅಷ್ಟ ಅಂದ್ರ ಇದನ್ನ ದುಃಖ ಆಗ್ತದ್ರಿ.
ಹೌದು.
ಅದ್ ಏನಂತೇಳಿ ನಾವ್ ಹೆಚ್ಚಾಗಿ ನಂಬಿರೋರ್ ನಾವ್ ದೇವ್ರನ್ನ ನಾವ್
ಹಾ
ಹಾಂ,
ನಮ್ಗ ಹಿಂಗ ಒಂದೊಂದ್ಸಲ ಆಗ್ತದಲ್ಲ ಅಂತ ಹಿಂಗ ಅನಸ್ತದ್ರಿ ಒಂದೊಂದ್ಸಲ.
ಆ ದೇವ್ರಿಗೆ ನಮ್ಗೆ ಏನಾಯ್ತು, ದೇವ್ರು ಏನಂತಿದ್ರಿ ಅವ ಐತಾರ ಅಮಾವಾಸ್ಯೆ ಈ ಗುಡಿ ಬಿಟ್ಟು ಅಡ್ಯಾಡ್ದವ್ರು.
ಹಾ ರೀ.
ಅಮಾವಾಸ್ಯೆ ದಿವಸ ಇಲ್ಲೇ ಸರ್ ಮಾದರಿ ಭಂಡಾರ ಬರ್ತಾರೆ ನನ್ನ ಶಿಷ್ಯ ಮಕ್ಕಳವ್ರು ಮಾದಾವ್ರು ಹಾಡ್ಕಂತವ್ರು.
ಹ್ಮ್. ಹಾ ಹಾ.
ಆಯ್ತು, ಅವ್ರಿಗೆ ಏನಾಯ್ತು ದಿಮ್ಮ ಜುಗಳ ಶಾಪ್ ಅವ್ರು ಹಾಡಿಕೆ ಬೇದಾಗ ದಿಮ್ ಬಂದ್ ಮಾಡ್ಯಾರ.
ಹ್ಮ್.
ದಿಮ್ ಬಂದ್ ಮಾಡ್ರು ಅಜ್ಜ ಏನು ಹೋತಾನ ರಾತ್ ಹಗಲಿ ಗದಿಗೆ ಆದಾಗ ನಮಗೆ ಭಂಡಾರ ಕೊಟ್ಟು ಕೊಡ್ಲಿಲ್ಲ ಅವ್ರು. ಒಟ್ಟು ಈ ಬೇಕಾಟವ್ರು ಏನು ಹೋಗುದ್ರಂದ ಎದ್ದು ನನ್ನ ಮುಂದೆ ಎದ್ದು ಬಿಡೋದು ಗದಿಗೆ.
ಹಾ ಹಾ ರೀ.
ಹೋಗಿ ಪೈ ಮ್ಯಾಗ ಜನ ಮಾಡ್ಕೊಂಡು ಬೆಳ್ತಾನಕ ಚಂತಾಗ ಮಾಡ್ಕೊಂಡು ಸಂಜೆನಾಗ ರಾತ್ರಿ ಕಟ್ಟಿ ಬಾರ ಗದಿ ಚಾಲು ಆತ್ಲ.
ಹಾ ಹಾ
ಆ ಗದಿಗೆ ಒಂದು 2 ಸಂದ ಗದಿ ಚಾಲು ಮಾಡಿದ್ರಿ. ಮಾಡಿಸಿದು ಫಟ್ ಅಣ್ಣ ಕರ್ದ, ಇವತ್ತೆಲ್ಲ ರೊಕ್ಕ ಇದ್ದು ರೊಕ್ಕ ಮುಗಿದಿಲ್ಲ ನನ್ನ ಸಂಬಂಧ ಅಂದ.
ಹಾ
ಅಪ್ಪ ನೀವು ಅಲ್ಲೇ ನೀವು ಇದೀರಿ, ಇಲ್ಲ ನೀವು ಬ್ಯಾಡ ಬಿಡಿ ಅಂದೆ.
ಹಾ
ಸರ ಭಂಡಾರ ತೊಗೊಂಡು ಇಲ್ಲಿ ಹೊರಗೆ ಬಂದು ನಿಲ್ಲೋದಕ್ಕಂದ್ರೆ ಅಡ್ಡು ಗಾಡಿ ಬಂದಿತ್ತು ಬಾಗಲ ಮಾದ್ರಿ ಹಾಡಿಕೆ ಬಂದ ದುಮ್ ಬಂದ್ ಮಾಡ್ಯಾರ.
ಹಾ
ಮತ್ತೆ ಹಂಗೆ ಮಾಡ್ತಾರೆ ಕಟೀರ ಕಲಾಪನ ಮತ್ತು ಜೋಗ ಚೇತನಪ್ಪನ ಕರೆದ್ರು.
ಹಾ ಜೋಗ ಹಾ
ಈಗ ಭಂಡಾರ ಸಿಕ್ಕ ಪಡಿದ ಭಗವಂತ, ಇನ್ನು ಇಲ್ಲಿ ಅದೈತಿ, ಅಲ್ಲಿ ಅದೈತಿ, ಅನಿವಾರ್ಯ ಪರ್ಸೆಂಟ್ ಮೈನ ಕಲಾಪ ಹೋಗ್ಬಿಟ್ಟು ನೀನು. ಅವಾಗ ಅಲ್ಲಿಂದ ಬಂದಾಗ ಗಣಪತಿ ಒಂದು 2 ದಿವಸ ಸಿಕ್ಕಿದ್ರು ಬುಕ್ಕ ತೊಗೊಂಡು ಆಯ್ತು. ಅದನ್ನು ಭಾಳ ಘಟನಾ ಅಂದ್ರೆ ಏನ್ರಿ ನಿಮ್ಮ ಕೈ ದೇವರ ಈ ಘಟನಾ ಮಾಡಿದ ಈ ಘಟನೆ ಇಲ್ಲ.
ಓ
ಮತ್ತು ಇಟ್ಟು ಸರ ಆಲ್ ಕರ್ನಾಟಕದಾಗ ಎಲ್ಲ ಕಡೆ ಹಾಡಿಗೆ ತಿರುಗಾಡಿದವು. ಅದರ ಗಾಡಿ ಒಂದು ಕೋಳಿ ಪೀಳಿ ಮ್ಯಾಗ ಹಾದಿಲ್ಲ ಹಾದಿಲ್ಲ
ಅದಿಲ್ರಿ. ಅಂದ್ರ ಹಂಗ ಅನಾಹುತ ಅನ್ನೋಂಗ ಯಾನೋ ಒಟ್ಟ ದೇವ್ರ ಹಠಾಸಿಲ್ಲ ರೀ.
ಎಲ್ಲ ಒಟ್ಟ ಒಟ್ಟ ನಮ್ಮ ದೇವ್ರು ಭಾಳ ಕೆಟ್ಟದಾರೆ.
ಹಾ
ಮಾಳಾಪುರಿ ಮುಂದೆ ಗುಡಿ ಮುಂದೆ ರಾಘೋಜ ಅವನೇನು ಇವತ್ತು ಬೇಕಾದ್ ಮಾಡ್ರಲ್ಲ, ಅವನೇನು ನಂಬಿ ಅವ್ನು ಸ್ವಲ್ಪ ಏನಾರ ಔಷಧಿ ಹಾಕ್ತು ಮಾಡಿ ಹೋಯ್ತತ್ತೀರಿ ನೀವು.
ರಾಘವ ಸರ್
ಇವತ್ತೇನು ಬೇಕಾದ್ ಮಾಡ್ರಿ ನೀವು.
ಇಲ್ರಿ. ಮತ್ ನಾವ್ ನೋಡೇವ್ರಿ, ಯಾಕಂದ್ರ ಕೇರೂರ್ದ ಊರದ ನೀರಿನ ಗುಣನೋ ಏನ್ ಅಜ್ಜನ ಗುಣ ಗೊತ್ತಿಲ್ರಿ.
ಹಾಂ ಹಾಂ ಐತ್ರಿ,
ಒಟ್ ಇಲ್ಲೊಂದ್ ಕಲೆ ಅನ್ನೋದೊಂದು ಎಲ್ಲಾರ ಒಳಗ ಐತ್ರಿ.
ಹಾ
ಏ ಐತ್ರಿ ಸರ್.
ಬಟ್ ಅದ ಇದನ್ನ ಆಗಲ್ರಿ, ಒಬ್ರು ತೋರ್ಸ್ಕೊಟ್ಟಾರ ಒಬ್ರು.
ಶಾಯರ್ಕಿ ನಮ್ಮ ಊರಾಗ ಹುಟ್ಟಿತ್ರಿ,
ಹಾಂ ಮಾಡ್ತಾರೆ
ಹಾ ಹಾ
ಪಾರಿಜಾತ ನಮ್ಮ ಊರಾಗ ರೀ,
ಊಟ
ಹಾ ರೀ
ಕುಸ್ತಿ ಪಟುಗಳು ಹುಟ್ಟಿದ್ದು ನಮ್ಮ ಊರಾಗ ರೀ.
ಹಾ ರೀ. ಈಗ ಮೊನ್ನೆ ಒಬ್ರು ಇಲ್ಲಿ ಮೊನ್ನೆ ಹಾ ರೀ
ಎಲ್ಲಾ ಕಲಾವಿದ್ರು ಇದಾರ್ರಿ. ಏನೈತ್ರಲ್ಲ ಕಲದ್ದೊಂದ್ ತವರೂರ ಇದು.
ಐತಿ ಬಿಡ್ರಿ ಸರ್.
ಕಲ್ಯಾಣ ಹಂಗ ಐತಿ ಬಿಡ್ರಿ,
ಹಾ, ಕೆಲವೊಬ್ರ ಆ ಕಡೆ ತಳನಾಡ್ ಹುಟ್ಟತಾವು, ಮ್ಯಾಲ್ನಾಡ್ ಮುಳುಗ್ತಾವ ಅಂತ ಹೇಳ್ತಾರ್ರಿ.
ಕಲೆ ಬಿರಿ ಮತ್ತು ಅದ್ರ ತಕ್ಕ
ಮುಳುಗುತ್ತಾವ.
ಇಲ್ಲ ಸರ್. ಈಗ ಹುಟ್ಟಿದ್ರೆ ನಮ್ಮ
ಹಾ, ಈಗ ಹೂವನದ ಅಂದ್ರ ಬೇರೆ ಅವ್ರು ಹೆಬ್ಬಟ್ನಿ ಅವ್ರೇ ರೀ.
ಹ್ಮ್ ಹಾ
ಹೆಬ್ಬಟ್ಟವ್ರು ಅವ್ರ ಹೆಬ್ಬಟ್ಟವ್ರು ಇನ್ನೂ ಶಿಕ್ಷಣ ಇನ್ನೂ ತಲೆ ಭಾಳ ಬರೀತ
ಹಾ ರೀ, ಒಂಟ್ ನೋಡಿ ಮೇಲೆ ಹಾರ ಮಾರ್ಗ ಅನ್ನಕತ್ರದ್ರಿ.
ಹಾ
ದೇವ್ರ ಆಶೀರ್ವಾದ.
ಅಂದ್ರ ಹೂವ ನಜರ್ ಅಂದ್ರ ಅವರು ದಿಮ್ಮಿನೊಳಗೆಲ್ಲ.
ಹಾಂ ಕವಿಗಾರ ರೀ ಅವರು,
ಹಾ, ಕವಿಗಾರ
ಅವರು ಕವಿಗಾರ್ರೆ.
ಹಾ ಹಾ
ಮಿಕ್ಕಿದ ಕೈಗಾರ ಆ ಹೇಳಿದಾಗ.
ಇಂಥವು ಸವಾಲ್ ಜವಾಬ
ಹಾಂ ಮಿಕ್ಕಿದ
ಹಾ
ಹಾದಿಗೊಟ್ 18 ಪುರಾಣ ಬರ್ಲಿ, ರಾಮಾಯಣ ಬರ್ಲಿ, ಮಹಾಭಾರತ ಬರ್ಲಿ,
ಅಂಥದ್ದು ಆಗ ಬಿಡ್ಸಾವ.
ಎಲ್ಲ
ಬಾಯ್ ತುಂಡು ಹೇಳ್ತಿರ್ರಿ ಅವ್ರು.
ಹಾ ಹಾ
ಈಗಂತೂ ಎಜುಕೇಶನ್ ಬುಕ್ ನೋಡಿ ಅದು.
10 ಅವತಾರ ಹಾಡಿದ್ದು ಅವನ ಹತ್ಲೆ.
ಏ ಆದಾಗ ಇಲ್ಲ
ಹಾ,
ಹಾ.
ನಾವು ಕಲ್ತೀವಿ ನಾವು.
ಹಾ ರೀ
ಹ್ಞೂ ಮತ್ತು ನಮ್ಗೊಂದು ಯಾಡ್ರಿ ನಾವು ಹಂಗೆ ಸಣ್ಣ ಮಾಡ್ಕೊತ ಬಂದ್ರೆ ದೇವ್ರ ಸೇವಾ ರೀ.
ಹಾ ರೀ
ನಮ್ಗೆ ಹಿರಿಯರು ಒಂದು 5-8 ಮಂದಿ ಹಿರಿಯರು ಅದಾರ ರೀ ನಮ್ಮಲ್ಲಿ ಪಂಚರು, ಎಲ್ಲ ಹೆಲ್ಪ್ ರೀ,
ಹಾ ಹಾ ಎಲ್ಲರೂ ಎಲ್ಲ
ನಮ್ ಗುಡಿ ತ್ರೋ ಎಲ್ಲಾನು ಹೆಲ್ಪರ್
ಎಲ್ಲ ಹೆಲ್ಪ್ ರೀ.
ಹೆಲ್ಪ್ ರೀ.
ಯಾರ ಈ ಬಿಟ್ಟು ಕೊಟ್ಟಿಲ್ರಿ ಯಾವುದೋ ಒಂದು ಪ್ರಸಂಗ ಬಂದ್ರಿ ಭೀ ಅದಕ್ಕೆ ಎಲ್ಲ ಒಂದು ನಂಬಿಕೆ ವಿಶ್ವಾಸ ರೀ.
ನಮ್ಮ ಸಮಾಜ ವತಿಂದ್ರಿ.
ಅಂದ್ರೆ ಈಗ ಹೆಂಗ್ರಿ ನಾವ್ ಅನ್ನೋದೇನಂತಂದ್ರಿ, ನೀವು ನಡಕ್ ಬಂದ ಅಥವಾ ಇಲ್ಲಿ ದಂಡಿಗೆ ಬಂದ ಈಗ ವಿಚಾರ ಮಾಡ್ಲಾರ್ದ ನಾ ಮುಂದ್ ಹೋಗಿದ್ದ ಹಿಂಗ ಏನಾರ ತಪ್ಪಾಯ್ತು ಅನ್ನೋಂಥದ್ದು ಏನ್ರಿ ಅಂತ ಘಟನೆ ಏನ್ರಿ ನಿಮ್ಗ ಅನ್ವಯಿಸಿದೇನ್ರಿ?
ಹಾಂ ಹಾಗೆ ನಾನು ಅನಿಸಿಲ್ಲ ರೀ. ಆದ್ರೆ ಸ್ವಲ್ಪ ನಾವು ಮಾಡುವಂಥದ್ದು ಮಾಡ್ಕೊತ ಬಂದ್ರಲ್ಲ, ಸ್ವಲ್ಪ ನಡು ಬಂದು ಹಾದಿ ತೆಪ್ಪು ಹಿಂಗೆ ಅನ್ಸುತ್ತೆ ನನ್ನ.
ಹಾ ಹಾ ರೀ. ಅಂದ್ರ ಹಾ ನಾವು ಅದ ಅಂತೇವ್ರಿ ಏನಂತಂದ್ರ ಎಲ್ಲೋ ದೇವ್ರ ಒಂದ್ ಹಾದಿ ಹಿಡಿದು ಕರ್ಕೊಂಡ್ ಹೊಂಟಿದ್ದ, ನಾವು ಹಾದಿ ಬಿಟ್ಟಾಗ ಒಂದ್ ಸಲ ಇದು ಇದನ್ ತಪ್ಪತದ್ರಿ.
ಹಾಂ ಬರೋಬರ್. ಹಾಂ ಘಟ
ಹೌದು.
ಹಾದಿ ತಪ್ಪಿತಂದ್ರ ಗಾಡಿ ಕೆಳಗ್ ಹೋಗಿ ಬಿಡ್ತದ್ರಿ.
ಹ್ಮ್ ಹ್ಮ್.
ಅದೇ
ಅದ ಅಲ್ಲಿ ಅಂದ್ರ ನಮಗೂ ಗೊತ್ತಿರಲ್ರಿ,
ಬರೋದು.
ಹೌದು.
ಅದ್ ಆಕಸ್ಮಿಕವಾಗಿ ಹೋಗಿ ಬಿಟ್ಟಿರ್ತದ. ಅದು ಯಾರೋ ಅದಕ್ಕೆ ಯಾರೋ ಜವಾಬ್ದಾರಿ ಹೊಣೆನ ಅಲ್ರಿ.
ಈಗ ನಿಮ್ಗೆ ಅದ ಏನ್ರ ಮಾತಾಡಿಲ್ಲ ಯಕ್ಸಂಬಾ ಕರ್ಕೊಂಡು ಹೋಗ್ತೀನಿ ಅಲ್ಲಿ.
ಹಾ ಹಾ ರೀ. ಹಾ ಹಾ
ಅದಕ್ಕೆ ಅದ ಅಂದ್ರು ದೇವ್ರ ಇವರವರ ಕೂತ್ ಮಾತಾಡ್ತಿದ್ದ ಅಂಥ ಟೈಮ್ ಹಾದಿ ಸ್ವಲ್ಪ ಟೈಮ್ ಕೆಟ್ಟ ಐತಂದ್ರೆ ಹೇಳಿ ಹಾದಿ ಬಿಡಿಸಿದ್ರು.
ಹಾ ಹಾ ಇಲ್ರಿ ಅದ
ಅದು ಕರೆಕ್ಟ್ ಐತಿ.
ಈಗ ಎಲ್ಲ ಡೊಳ್ಳಿನ ನಾದೆಲ್ಲ ಕೇಳ್ತಂದ್ರ ಬೆಳ್ತಂಗ ನಿದ್ದೆ ಹತ್ತಂಗಿಲ್ಲ.
ಇಲ್ಲ ಅದಕ್ಕಾಗಿ ಎಲ್ಲಿ ಹೋಗೋಣ ಇನ್ನು ಮುಂದೆ ಈಗ ನೀವು ಹೇಳ್ದಂಗೆ ದೇವ್ರು ಭಾಳ ನಮಗೆ ಕಾಡಿ ನೋಡಿದಾರೆ.
ಹ್ಞೂ ರೀ.
ನಮ್ಮಲ್ಲಿ ಒಬ್ಬ ದೇವ್ರ ಸಾಹೇಬ್ ಲಕ್ಷ್ಮಣ ದೇವ್ರ ಸಾಹೇಬ್ ನೋಡಿರಲ್ಲ ನಾವು.
ಹ್ಞೂ ಹಾ ಹಾ
ಮುಂದೆ ಹಿರಿಕೇರು ಹಾಡಿಕಿದ್ದು, ಹಿರಿಕೇರಿ ಹೊಡೆದು ಹಾಡಿಕಿದ್ದು ರಾತ್ರಿ ಗದಿಗೆ ತೊಳೆದ ಗದಿಗೆ ಮುಗಿಸ್ಕೊಂಡು ಅವೇನಂದ ನನಗೆ ರೀ ಒಂದು ಮಾತು ನಿಮ್ಗೆ ಸತ್ಯ ಘಟನೆ.
ಹ್ಞೂ ರೀ.
ಮುಂದೆ ನಾಳೆ ಹಾಡಿಕೆ ಹೋಗೋದಿ, ಮುಂದೆ ನಾನು ಎಲ್ಲೇ ಹಾದ ಭೇಟಿ ನಂಗೆ ಗುರ್ತೈತಿ ಅನ್ನೋ ಕೇಳಿದ.
ಹ್ಞೂ ರೀ.
ನಾ ಏನ್ರಿ ನಿಮ್ಮ ಕೋತ್ ನಾ ಏನು ಹಾಕೊಂಡೆ ಇದಾಗೋದು ಬ್ಯಾಡ ಅಂತಾನೆ. ಒಟ್ಟು ನಿಂಗೆ ಒಟ್ಟ ದರ್ಶನ ಎಲ್ಲಿ ಹಾವೇರಿಯಿಂದ ಮುಂದೆ ಹಳ್ಳಿ ಹಾಸನ ಚಿಕ್ಕನ್ ಐತಿಲ್ಲ ಅಲ್ಲಿ ಹಾದಾಗ ಒಟ್ಟು ನಿಂಗೆ ಏನು ದರ್ಶನ ಕೊಡ್ತೀನಿ ನಾನು.
ಹಾ ಹಾ
ಸ್ವಲ್ಪ ಯಾಕಂದ್ರೆ ಅಂತ ಒಂದು ಟೈಮಿಗೆ ಅದ ಅಲ್ಲಿ ನಾವು ಹೋದಾಗ ಅದು ಸರಿ ಸಿಗತ್ತೆ.
ಹಾ ಹಾ
ನಿಮ್ಗೆ ಖರೆ ಅಂತಂದ್ರೆ ಹಿರೇಕೆರೆ ದಾಟಿ ಗಾಡಿ ಮುಂದೆ ಹೊಂಟಿದ್ರಿ. ಸಂಜೆ ಒಂದು ಕೈ ಹತ್ತತ್ತು ಅಗದಿ ಚಂದ ಬಿಸಿಲು ಬೀಳ್ತ್ರಿ. ಗಾಡಿ ಹೋಗೋದಾರೆ ಈ ಹಾಕಿ ಮಟ್ಟಿರಿ ಎರಡು ಮಾರು ಹಾದಿ ಮೇಲೆ ಬಲಕ್ ಹೋಯ್ತ್ರಿ.
ಹಾ ಹಾ
ಬಲಕ್ ಹೋಯ್ತ್ರಿ. ಗಾಡಿ ಥರಿಬಿ ಸೈಡ್ ಕೈ ಕೈ ತಕೊಂಡು ದೇವ್ರು ಹೇಳಿದ ಮಾತ ಸ್ವಲ್ಪ ಅದು ಏನು ಘಟನೆ ಆಯ್ತಂಬಲ್ಲ ಅಟ್ ನಮಗೆ ಟೈಮ್ ಗಳಕ್ ಹೋಗಿ ದೇವ್ರ ಸತ ಬಂದು ಹಾದಾಗ ಅರ್ಧ ಗಂಟೆ ಹಾಂ ಒಂದು 10-20 ಮಿನಿಟ್ ಗಾಡಿ ನಿಲ್ಲಕಾಯ್ತು.
ಭೇಟಿ ಕೊಟ್ಟಂಗ ಆಗೈತ್ರಿ ಅದು.
ಆಯ್ತು ಮುಂದೆ ಅಲ್ಲಿ ಹಿರಿಕಿರಿ ಹೋದು ಬೆತ್ತ ಹಾಡಿಕೆ ಮಾಡಿದ್ವು. ಪುನಃ ಹೊಳ್ಳಿ ಬರುವಾಗ ಮತ್ತೆ ಚರ್ಚೆ ಮಾಡ್ಯಾರ.
ಅಂದ್ರೆ ಈಗ ಏನಾಗಿದ್ರಿ, ನೀವೇನ್ ಹಾಡ್ಕಿಯನ್ನ ನಿಲ್ಸ್ಬಿಟ್ಟಿರ್ಲ ಅವಾಗಂದ್ರ ಕೆರೂರ್ದಾಗ ಹಾಡ್ಕಿ ಅನ್ನೋದು ಸ್ವಲ್ಪ
ಹಾಂ ಹಾಂ
ಇದಾರ್ರಿ ಹುಡುಗರು ಇದಾರ್ರಿ.
ಕಡಿಮೆ ಆಗೈತಿ
ಕಡಿಮೆ ಆಗೈತ್ರಿ, ಆ ಪ್ರಭಾವ ಇಲ್ರಿ.
ಕಡಿಮೆ ಆಗ್ಯದ್ರಿ. ಅಂದ್ರೂನು ಆ ಪ್ರಭಾವ ಇಲ್ರಿ.
ಹಾ
ಅದು ದೂರ ತಿರ್ಗಾಡ ಮ್ಯಾಲ ನಮ್ಮಲ್ಲ ಹಳ್ಳಿ ಮ್ಯಾಗ ಹೋಗೋದು ಬೇರೆ, ಊರಾಗ ಶಿವ ಮಾಡ್ಕೋತ ಇರೋದು ಬೇರೆ.
ಹಾ ಹಾ ತಿರ್ಗಾಡ ಮ್ಯಾಗ. ಮತ್ತ ನಾವು ನೋಡಿದೇವ್ರಿ ಸ್ವಾಭಾವಿಕವಾಗಿ ಇವ್ರದ್ ಹೆಂಗದ್ರಿ, ಸಣ್ಣ ಹುಡುಗ್ರು ಹಿಡ್ಕೊಂಡ್ ದೊಡ್ಡ ಹುಡುಗ್ರ ತಕ ಎಲ್ಲರಿಗೂ ಕೂಡ ರೆಸ್ಪೆಕ್ಟ್ ಕೊಟ್ಟ
ಹಾಂ ಹೌದು.
ಈಗ ಈಗ ಚಾಕ್ರಿ ಇದ್ರಲ್ಲ, ಅವ್ ಹೊಲ ಮಾಡ್ಕೊಂಡ್ ಏನಿದ್ರಲ್ಲ ಅವ್ರನು ಬೆಳ್ತಂಗ ನೀರ್ ಹಚ್ಚೋದ ಅಲ್ಲಿ ಹೊಲಕ್ ನೀರ್ ಹಚ್ಚೋದ್ರಿ, ಮೋಟರ್ ಚಾಲು ಮಾಡೋದ,
ಬಾಳ ಚಂದ ಮಾತಾಡೋರು. ಹಾ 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 ರೀ.
ಹ್ಞೂ
ಮತ್ ಹೊತ್ತು ಹೋಗೋದಂದ್ರ ಅಲ್ಲಿ
ನೀರು ಇರೋದು
ಅಲ್ಲಿ ಇರೋದ್ರಿ.
ಅಲ್ಲಿ ಇರೋದ್ರಿ. ಮಾಲಕಗೂ ಕರೆ, ಈ ಕಡೆ ಶಿವಸ್ಥಾನಕ್ಕೂ ಕರೆ.
ಖರೆ.
ಇಲ್ಲೇ ಕೆರೂರು ಆಗಾಗ
ಅವ್ರು ಹೇಳಕ್ಕೆ ಹಾಂ
ಕೇರವಾಡಿ.
ಚಾಕ್ರಿ ಇದ್ರಿ.
ಚಾಕ್ರಿ ಅದು ಮತ್ತು ಮುಂದೆ
ಹಾ ಹಾ ರೀ. ಚಾಕ್ರಿನೂ ನಿತ್ತ ಬಂದಿರಿ ನೀವು.
ಹಾ
ಹೌದು 6 ವರ್ಷ 6 ವರ್ಷ ಸರ್.
ಹಾ,
6 ವರ್ಷ ಚಾಕ್ರಿ ರೀ.
ಕುರಿ ಕಾಯಕೊಂಡಿದ್ದ,
ಹಾಂ
ಹಾ ರೀ.
ಒಕ್ಕಲ್ತನಕ್ಕೂ ಭೀ ಚಾಕ್ರಿ ಇದ್ದ.
ಚಾಕ್ರಿ ಅಲ್ಲೇನು ಅಣ್ಣ ಶ್ರೀಧರ ಕೆರೋಡಿ ಅಂತೇಳಿ ಅಲ್ಲಿ ಅವ ಬೆಕ್ಕಿರ ಅಪ್ಪನ ಅಂತೇಳಿ ಅವನ ಇದ್ದಿನ.
ಹಾ ರೀ.
ಆ ಮುಂದೆ ಮುಂದೆ ಹಾಡಿಕೆ ದಿನ ಹೊಂಟಲ್ಲ ಹುಂಡ್ರಿಗೆ ಆ ಕಡೆ ಸರಿಕವನ ಇವ್ ನಾವು ನೀರು ಹಚ್ಚಕ್ಕೆ ನಾವು ನೀರು ಇವ್ ಹಚ್ಕೊಂಡು ನಾನು ಅದ್ರಂದ ಒಂದು ವಾರ ಬಂದ್ ಮಾಡಿದ.
ಹ್ಮ್ ಹ್ಮ್ ಹಾ ಹಾ ಹಾ
ಸರಿ ಸತ್ಯ ಆದ್ರೆ ಆಗ ನಾವು ಯಾರು ಅಲ್ಲಿ ದೇವ್ರ ಹೆಣ್ಮ ದೇವ್ರ ಆತ ದೇವ್ರಿಗೆ ಹೋದ. ಅದು ಅವ್ನು ಎಲ್ಲಿ ಹೋಗೋಣ ಅವ ನದಿಗೆ ಹಾವು ಬಾಯ್ತು, ಹಾವು ಕಟ್ಟಿ ಬಾಯ್ತಾರಮ್ಮ. ಹಿಂಗಾಗೈತೆ ಅಂತೇಳಿ ಗದಿಯಾಗ ಕೇಳಿದೆ ಕೇಳೋಣ ನನ್ನ ಆಳ ಮಗನ ಚಾಕ್ರಿ ಬರ್ದಾಗ ಬಂದ್ ಮಾಡದಿ ಆಯ್ತಾರು ಬೇಸ್ತಾರ ಅಮಾಸೆ ಕಂಡು ಕುಲ ಇರ್ಬೇಕು.
ಹೌದು.
ನಾ ಇಲ್ಲಾರ ಈಗ ಮುಂದಿನ ಯಾರು ಮಾಡ್ತಾನೆ ಗೊತ್ತಿಲ್ಲ. ಅವಾಗ ರೀ ಮರವಾರ ನಾನು ಹೇಳಿಲ್ಲ ಅವ್ರು ಅಲ್ಲಿ ಬಂದು ಮಂದಿಲ್ಲ ಅಂದ್ರೆ ರೀ ಮರವಾರ ಸತ ಕರೆದ ತಾ ನೀರ ಸಹಿತ ನನ್ನ ಕಳಿಸಿ
ಹ್ಮ್.
ಹಾಂ.
ಆಯ್ತು ಹಿಂಗೆ ರೀ ಒಟ್ಟು ಹಿಂಗೆ ನಮಗೆ ಕೆಟ್ಟ ಒಂದು ಬರ್ತಾನೆ ಜೀವನ ಹೋಗ್ರಿ. ಹಂಗೆ ಒಟ್ಟು ಭಗವಂತರ ಭಂಡಾರದಾಗ ಬಿದ್ದು ಬೇಕು ದೇವ್ರು ಒಂದು ರೊಟ್ಟಿ ಕೊಟ್ಟಾರೆ. ಪಟ್ನ ಏನೋ ಮಾರ್ಗ ಹಾಡಿ ಇದ ಮಾಡೋದಾರ ತೊಗೊಂಡು ಬಂದ್ರಿ. ತೊಗೊಂಡು ಬಂದಾಗ ನೀನು ಹೇಳಪ್ಪ ತಂಗಿ ಸಾಲಿ ಕಲ್ತವಲ್ಲ ಎದ್ದಂತ ಹೇಳ್ದ ಕಟ್ಟಿಗೆ ಬಿಸ್ಕೊಂಡ್ರೆ ಫಸ್ಟ್ ಬಿಸ್ಕೊಂಡ. ಹಂಗ್ರಿ ದೇವ್ರು ನಮ್ಗೆ ಒಳ್ಳೇದು ಮಾಡ್ಕೊಂಡು ಬಂದ ಬರ್ರಿ. ನಮಗೇನು ದೇವ್ರು ಉಣಾಕ ತಿನ್ನಾಕ ಭಯ ಭಕ್ತಿ
ನಮಗ್ ಭಯ ಭಕ್ತಿ ಈಗ ಇಲ್ಲಿ ನಮಗ ತಳಗಡೆ ಹೋದ ಕೂಡಲೇ ಬುಕ್ಸ್ ಯೂಸ್ ಮಾಡ್ಲತ್ತೀರ ಅವ್ರು.
ಇಲ್ಲ ರೀ.
ಹಾ ಹಾ ಹಾ.
ಒಟ್ಟು
ಅವ್ರು ವಾಕ್ ಚಾತುರ್ರಿ.
ಹಾ
ಹಾಂ
ನಡು ಕತ್ತಿ ಸಾರ್ ಹೇಳುದ್ರಿ, ಜನಮೆಚ್ಚಿಗೆ ಆ ಭಾಗಕ್ಕಲ್ರಿ.
ಹಾ ಹಾ ರೀ.
ಹಾಡ ಹಾಡೋದಂದ್ರೆ ವಾದಿ ಹಾಡ ಹಾಡೋದು, ಅವ್ರಿಗೆ ವಾದಿ ಪದನ ಇಷ್ಟ ರೀ.
ವಾದ್ಯ
ಇದು ಇಷ್ಟ ಆಗ್ತದ್ರಿ.
ಈ ನಿನ್ ಪುರಾಣ ಪುಸ್ತಕ ಇದನ್ನ ಮುಚ್ಚಿಡ ಅಂತೀರಿ ಅವ್ರು.
ಮುಚ್ಚಿಡ.
ನಮ್ಗೆ ಗೋಕಾಕ್ ಭಾಗ ಇಲ್ರಿ, ರಾಮದುರ್ಗ ತಾಲೂಕ,
ಹಾ ಹಾ ರೀ.
ಹಾಂ
ರಾಯಬಾಗ, ಚಿಕ್ಕೋಡಿ, ಇದು ಬುಕ್ ಇಲ್ದ ಹಾಡಿಕೆ ಮಾಡೋಂಗಿಲ್ರಿ.
ಎಲ್ಲಿ ಒಂದು 100 ರೂಪಾಯಿ ಎಲ್ಲಿ ಕೊಡೋರ ಅದು ಕೆಟ್ಟ ನಮ್ಗೆ ಇದಾಗೋದ ಬಂದು ಬಿಡೋದ.
ಇಲ್ರಿ. ಹಾ
ಈಗ ಬರ್ಬಾರ್ದು ಎಲ್ಲ ಕಡೆ ವಾತಾವರಣ ಚೇಂಜ್ ಆಗಿಲ್ಲ. ಈಗ ಅಡ್ಗೆ ಒಂದು ನಡುವಂತ ಹಾಡಿ ನೀವು ಹೇಳ್ತಾ ಬಿದ್ದಿರ್ ಸ್ವಾಮಿ ಕ್ಯಾಸೆಟ್ ಮಾಡಿಬಿಟ್ರಲ್ಲ ಅಡ್ಗೆ ಹಿರಿಯ ಬರ್ತದೆ.
ಹಾ.
ಅಲ್ಲಿಂದ ಮಂದಿ ಪೈಲೆ ಕೇಳೋದು ಬೇರೆ ಇತ್ತು, ಮತ್ತು ಮುಂದೆ ಕೇಳೋದು ಬೇರೆ ಆಗಿದೆ.
ಕೇಳೋದ.
ಹಾಂ
ಬಿದ್ದರಿಗೆ ಸ್ವಾಮಿಲಿಂಗ ಮಾಸ್ತರನ್ನ ಕ್ಯಾಸೆಟ್ ಮುಖಾಂತರ ಅಡ್ವರ್ಟೈಸ್ ಐತ್ರಲ್ಲ,
ಭಾಳ
ಹಾ.
ಹಾಡೋರ್ಗೊಂದು ಅಭಿಮಾನ ಬರ್ತ ಪಬ್ಲಿಕ್ ಈಗ
ದೊಡ್ಡ ಡಿಮಾಂಡ್
ಹಾಡೋರ್ಗಿ ಕಾಡೋರ್ ಇರವ್ರ ರೀ.
ಅವ್ರದಂದ್ರ.
ಅದು ಬಿಟ್ಟಿಲ್ಲ ರೀ. ಯಾಕಂದ್ರೆ ಯಾವ ನಮ್ನಿ ಕಾಡ್ತಾರೆ ಗೊತ್ತಿಲ್ಲ.
ಹಾ ರೀ.
ಅದಕ್ಕೆ ರೀ ಒಂದು ನಮ್ನಿ ಕಾಡಂಗಿಲ್ಲ ಅವ್ರ. ಅದಕ್ಕೆ ಎಲ್ಲ ಮಂಡ ನಿಂತು ಹೋಯ್ತಂದ್ರೆ ದೇವ್ರೇ ಒಟ್ಟು ಪಾರು ಮಾಡ್ತಾರೆ.
ಪಾರ್ ಮಾಡ್ತಾನ.
ಹ್ಞೂ ಸರ ನನ್ನ ಜೀವನದಾಗ ತಿರುಗಾಡ್ಲಿಕ್ಕ ನೋಡ್ರಿ, ಏನೋ ಭಗವಂತ ಒಂದು ನಾಲ್ಕು ಅಕ್ಷರ ನಮ್ಮ ನಾಲಿ ಮ್ಯಾಗ ಕೊಟ್ಟಿದ್ದತ್ರಿ ಅಂತ ಜಗ ತಿರುಗಾಡಿ. ಈಗ ನಮ್ಮನ್ಯಾರು ಮಾತಾಡ್ತಾರೆ, ಈಗ ಹೆಂಗೆ ಮಾಡ್ತಾರೆ?
<laughs>
ಅದಕ್ಕೊಂದು ಹೆಲ್ವೆ.
ಐದ್ ನೋಡಿರಿ ಅಂಬೇಡ್ಕರ್ದ ಪುತ್ತಲೇನ ಇದನ್ ಮಾಡಿದ್ರಿ, ಆ ಮಾಸ್ತರ್ನ್ ಬಿಟ್ರು ಎಲ್ಲಾರು ಇವ್ರಿಗೆ ಜೈ ಹಾಕಾಕತ್ತಾರ್ರಿ ಅಲ್ಲಿ.
ಹೌದು
ಅಂದ್ರ ಅಷ್ಟೊಂದು ಮೈಂಡ್
ಇಲ್ಲ
ಹಾ,
ಶಾರ್ಪ್ ರೀ.
ಶಾರ್ಪ ಸರ ಒಟ್ಟ ತೇಜ್ ಐತಂದ್ರಿ ಅದು ಈಗ ಕುಯ್ಯ ನಂಗೆ ಬರೋದು ತೇಜ್ ಹೇಳ್ತೀರಿ ಹೆಂಗೋ ಯಾನು ದೇವರು ಹೊಡ್ಕೊಂಡ್ರಿ.
ಹಾ ರೀ. ಆಟೋಮೆಟಿಕ್ ಆಗಿ.
ಮಗ್ಳಿಗೆ ಒಬ್ರು ಹೇಳಕತ್ರ ಅಂದ್ರ ಅದನ್ನ ಪದ ತಯಾರು ಮಾಡ್ತಾರ ಅವ್ರು.
ಹಾಂ ಅದ ಸೌದೂರ್ಗೆ ಒಂದು ವರ್ಷ ಸೌದ್ರ ಹಾಡಕ್ಕೆ ನಾವೆಲ್ಲ ಇಟ್ಟಪ್ಪ ಅನ್ರಿ ಕ್ಯಾಶಿಯರ್ ಇಟ್ಟಪ್ಪ.
ಹಾ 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 ಹಾ
ಅವೇನು ಮಾಡಿದ ನಂಗೆ ಒಂದು ರೇವಣ ಸಿದ್ದೇಶ್ವರ ಬುಕ್ಕ ಕೊಟ್ಟಿದ್ರು. ಆ ರೇವಣ ಸಿದ್ದೇಶ್ವರ ಬುಕ್ಕ ಕೊಟ್ಟು ನಾವು ಯಾನು ಹೇಳಿದ ಆಗಾವಿ ಹೇಳಿಲ್ಲ. 3 ಸಂಜೆ ಹೇಳಿದ ಸ್ಟೇಜ್ ಮ್ಯಾಗ ಹೋಗ್ಬೇಕ್ರಮ್ಮನ ಒಟ್ಟು ಬೇದ ಕಲಾಪ್ನ ರೇವಣ ಸಿದ್ಧ ಮರ ಹಾಡೋದು ನಾನು ಅಂದ್ ಕಾಡಾಪುರವ್ರು ಬಂದಿರು ಅಪ್ಪಾಜಿಗಳು, ಅವ್ರಿಗೆ ಹಾಲು ಮತ್ತು ಹಾಡಿರ್ತದೆ.
ಹ್ಞೂ.
ನಾ ಇನ್ನು ನನಗೆ ಹೇಳಿಲ್ಲ ಕೇಳಿಲ್ಲ, ಆ ಕಡೆ ಬುಕ್ಕಣ್ಣ ಕೈ ಕೊಟ್ಟ ಬೇತಾಗಿದ್ನ ಹಾಡಂದ ಯಾನು ಮಾಡ್ಲದ ಇನ್ನು ಆ ಶಿಕ್ಷಣ ಇಲ್ಲ ಆಯ್ತು ರೀ.
ಹ್ಞೂ.
ಅವ್ನು ಕೇರೋಡ ಗಿಟ್ ರಾಮ್ ರೀ ಶಿವಗಂಗೆ ರಾಮ ಅವ್ನು ಹಿಂಬಲ್ ಓದಿದ್ರು, ಆ ಬುಕ್ಕ ಭೀ ಹಿಂಬಲ್ ಓದಿನ.
ಹ್ಞೂ.
ಅದಾದ ಯಾವ ಮಾಡಿದ್ರಮ್ಮ ದುರ್ಗಾದೇವಿ ಗುಡಿ ಚಿಕ್ಕೊಂದು ಸಾಲಿ ಮನೆ ನೋಡ್ರಿ ನೋಡಿ ನಿಮಗೆ ಆ ಸಾಲಿ ಮುಂದೆ ಮನೆ ಮುಂದೆ ಸರ ಆ ಟ್ಯೂಬ್ಲೈಟ್ದಾಗ ಅವ್ ಕೂತ ಹೇಳ ಬುಕ್ಕ ತಗೋದು ಅದು ಮತ್ತು ಪುರಾಣ ರೀ.
ಹಾ
ಇಲ್ಲಿಂದ ಇಟ್ಟು ಎಟ್ಟ ಇಲ್ಲಿಂದ ಕೇವ್ರ ತಕ ಹೋಗೋದು ಅಲ್ಲಿಂದ ಮುಂದೆ ಹಿಂಗೆ ಅವು ಎಷ್ಟು ಹೇಳಿದ್ರಿ ಅಡ್ಬ ಸ್ಟೇಜ್ ಮ್ಯಾಗ ಹಾಡ್ತೀನಿ ಬೇಕಾಗ.
ಅಂದ್ರೆ ಈಗ ನಿಮಗ್ ಮೊದಲ ಜೀವನದಾಗ ಅಂದ್ರ ಸ್ಟೇಜಿಗೆ ಹತ್ತಿ ನಾವು ಹಾಡಿಕೆ ಮಾಡಿ ಟರ್ನಿಂಗ್ ಪಾಯಿಂಟ್ ಚಾಲೂ ಆತ್ರಲ್ಲ, ಅದ ಯಾವ ಊರಿಂದ ನಿಮ್ಗೆ ಅಷ್ಟೊಂದು ಎಬ್ಬಿಸಿ ಕೊಟ್ಟಿದ್ರಿ ನಿಮ್ಗೆ ಹಾಡಿಕೆ?
ಹಾಂ, ಹಾಡ್ಕೆ ನಂದು ಎಬ್ಸ್ಕೊಡ್ದಾರ ಸರ್ ಅಂದ್ರೆ ಇದು ಫಸ್ಟ್ ನಿಮ್ಮ ಸಂಬಂಧ.
ಹಾ
ನಾವು ಕನ್ನಡವರ ಇವತ್ತು ಹದಿನಾರು ಇದ್ದಿಲ್ಲ ಸಾವಳಿಗೆ, ಹಾಂ, ಸಾವಳಿ ಕಲಪ್ಪ ಇವಾಗ ನಮ್ಮ ಮ್ಯಾಲ ಒಂದು ನಾಲ್ಕು ಮ್ಯಾಲ ಅಷ್ಟು ಫಿಕ್ಸ್ ಅದೀರಿ.
ಹಾ ಹಾ ಕನ್ನೊಳ್ಳಿ ಗೌಡಪ್ಪ ಅವ್ರು ಬರ್ತಾರೆ. ಹಾ ಹಾ ಒಳಗ್ ಗುಡ್ಯಾಗ ಹಾಡ್ತಿದ್ರು.
ಹಾಂ
ಮೊದ್ಲ ಗುಡ್ಯಾಗ ಹಾಡ್ತಿರ್ರಿ
ಹಾ ಹಾ ಹಾ
ಹಾಂ
ಈ ಸವಳಿ ಕಲ್ಲಪ್ಪನ ರೀ, ಆಮೇಲೆ ನಮ್ಮ ಹಳಿಯಾಳ ಅಣ್ಣಪದ,
ಹಾ ರೀ.
ಹಾಂ,
ಹಳ್ಯಾಳನಪ್ಪ ಜರ ಅವರು.
ಕನ್ನೊಳ್ಳಿ ಗೌಡಪ್ಪದ.
ಹಾ ಹಾ ರೀ.
ನಮ್ಮ ಇಷ್ಟು ಮ್ಯಾಲ ಒಳಗೆ
ಹಾ
ಒಳಗ್ರಿ.
ಆಯ್ತು. ಅಲ್ಲಿ ಹಣ ಸ್ಟೇಜ್ ಮ್ಯಾಗ ಇದ್ದಾಗ ಕೇರೂರು ವಾಡಿ ಕಲಾಪ ಮ್ಯಾಲ ಯಾವ ಪಬ್ಲಿಕ್ ಐತಿಲ್ಲ.
ಹಾ ಹಾ ರೀ.
ಆ್ಯಕ್ಚುಲಿ ನನ್ನ ಹೆಸರು ಅಡ್ರೆಸ್ ದತ್ವಾಡಿ. ಆದ್ರೆ ಅಲ್ಲಿ ಸ್ಟೇಜ್ ಮ್ಯಾಗ ಯಾನ ಹೊರಗೆ ಬಿತ್ತರಿ ಅದ ಹಾಲ್ ಕರ್ನಾಟಕ ಆಯ್ತು. ನಮ್ಮ ಮನ್ಯಾಗ ನಮ್ಮ ಮಕ್ಕಳು ಯಾರು ಹೇಳ್ತಾನೆ ಭಂಡಾರ ಬಿಡೋಲ್ಲ.
ಇಲ್ಲ ಇಲ್ಲ.
ಮಹಾರಾಜ್ರ
ಕೊಡ್ತಾ ಕೊಡ್ತಾ
ಮಹಾರಾಜ್ ರೀ.
ಹಾ ರೀ.
ಆಮೇಲೆ ನಮ್ಮ ಕಬ್ರು ಗುರಪ್ಪನ ರೀ.
ಹಾ ಹಾ ರೀ.
ಇವ್ರನ್ ಬಿಟ್ರೆ ಪ್ರಬಲ ಮ್ಯಾಳ್ಗಳು ಇಲ್ರಿ.
ಇಲ್ಲ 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 ಅಷ್ಟ.
ತಳನಾಡಕೇನ ಹೋಗ್ತಿದ್ರಲ್ಲ ಅವರೆಲ್ಲ ಕತ್ತಿ ಬಾಗ್ ಹೇಳುದ್ರಿ.
ಏನು?
ಹಾ ರೀ.
ಅಲ್ಲಿ ಬುಕ್ ಹತ್ತಲಾಗ್ತಿದ್ದೆ ಏನಾಗ.